ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುನೀತಾ ಮಂಜುನಾಥ್. ಕನ್ನಡ ನಮ್ಮ ಅಸ್ತಿತ್ವ ಮತ್ತು ಅಸ್ಮಿತೆ, ನಮ್ಮ ಐಡೆಂಟಿಟಿ. ನಮ್ಮ ಮಾತೃಭಾಷೆ ಕನ್ನಡಕ್ಕೆ ತನ್ನದೇ ಆದಂತಹ ಸುಮಾರು ಎರಡು ಸಾವಿರ ವರ್ಷಗಳ ಸುದೀರ್ಘವಾದಂತಹ ಇತಿಹಾಸ ಇದೆ. ಇಂಥ ನಮ್ಮ ಶ್ರೇಷ್ಠ ಭಾಷೆ ಕನ್ನಡದ ಒಂದು ಮಹತ್ವವನ್ನು ಹೆಚ್ಚಿಸುವಂಥದ್ದು, ನಮ್ಮ ಮಾತೃಭಾಷೆಯನ್ನು ಪೂಜಿಸುವಂಥದ್ದು, ಆರಾಧಿಸುವಂಥದ್ದು ನಮ್ಮೆಲ್ಲರ ಪ್ರತಿಯೊಬ್ಬ ಕನ್ನಡಿಗನ ಆದ್ಯ ಜವಾಬ್ದಾರಿ ಮತ್ತು ಕರ್ತವ್ಯವಾಗಿದೆ. ಬಂಧುಗಳೇ, ಇವತ್ತು ನಮ್ಮ ಕನ್ನಡ ಮಾಧ್ಯಮ ಶಾಲೆಯ ಒಂದು ಪುನರಾರಂಭ ಆಯಿತು. ನಮ್ಮ ಪ್ರೀತಿಯ ಮಕ್ಕಳು ಶಾಲೆಗೆ ಬಂದರು. ಅವರನ್ನು ಅಷ್ಟೇ ಪ್ರೀತಿಯಿಂದ ನಮ್ಮ ಎಲ್ಲ ಶಿಕ್ಷಕರು ನಾವು ಸ್ವಾಗತಿಸಿದ್ವಿ. ಇವತ್ತು ಸಮಾಜದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತನ್ನ ಮಕ್ಕಳು ಕನ್ನಡ ಮಾಧ್ಯಮದಲ್ಲಿ ಹೋದರೆ ಅವರಿಗೆ ಉತ್ತಮವಾದಂತಹ ಭವಿಷ್ಯ ಇಲ್ಲ ಅನ್ನುವಂಥ ತಪ್ಪು ತಿಳುವಳಿಕೆ, ಒಂದು ಭ್ರಮೆ ಎದ್ದು ಕಾಣ್ತಿದೆ. ಆದರೆ ಅದು ತಪ್ಪು ತಿಳುವಳಿಕೆನೇ, ಅದು ಅದನ್ನು ಹೋಗಲಾಡಿಸುವಂಥದ್ದು ಪ್ರತಿಯೊಬ್ಬ ನಾಗರಿಕರ ಒಂದು ಕರ್ತವ್ಯ ಅಂತ ನಾನು ಭಾವಿಸ್ತೀನಿ. ಕನ್ನಡ ಮಾಧ್ಯಮದಲ್ಲಿ ಓದಿ ಸಾಧನೆಯನ್ನ ಮಾಡಿ ಇವತ್ತು ನಮ್ಮೆಲ್ಲರೂ ಕೂಡ ಆದರ್ಶವಾಗಿರುವಂತಹ ಅನೇಕ ಮಹನೀಯರನ್ನ ನಾವು ನೋಡ್ತಾ ಇದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಯು ಪಿ ಎಸ್ ಸಿ ಎಕ್ಸಾಮಲ್ಲಿ ರಾಜ್ಯಕ್ಕೆ ಆರುನೂರ ನಲವತ್ನಾಲ್ಕನೇ ರ್ಯಾಂಕನ್ನು ತಂದುಕೊಟ್ಟಂತಹ ಶಾಂತಪ್ಪ ಕುರುಬರವರು ನಮ್ಮ ಕಣ್ಣ ಮುಂದೆ ಇರುವಂತಹ ಒಂದು ಸಾಕ್ಷಿ ಅಂತ ನಾನು ಹೇಳ್ಬೋದು. ನಮ್ಮ ಕನ್ನಡ ಮಾಧ್ಯಮ ಶಾಲೆಯಲ್ಲಿ ಈ ವರ್ಷ ಏನು ಕಳೆದ ತಿಂಗಳಲ್ಲಿ ಎಕ್ಸ್ ರಿಸಲ್ಟ್ ಬಂತು. ಆ ಒಂದು ಫಲಿತಾಂಶದಲ್ಲಿ ನೂರಕ್ಕೆ ತೊಂಬತ್ತೆಂಟು, ತೊಂಬತ್ತೇಳು, ತೊಂಬತ್ತಾರು, ತೊಂಬತ್ತೈದು ಈ ರೀತಿಯ ಪರ್ಸೆಂಟೇಜನ್ನು ಪಡೆದು ಯಾವುದೇ ಇಂಗ್ಲಿಷ್ ಮಾಧ್ಯಮಗಳಿಗೂ ಕೂಡ ನಾವು ಕಮ್ಮಿ ಇಲ್ಲ ಅನ್ನುವಂತಹ ಒಂದು ಪೈಪೋಟಿ ಮೇರೆಗೆ ನಮ್ಮ ಮಕ್ಕಳು ನೂರಕ್ಕೆ ನೂರು, ತೊಂಬತ್ತೊಂಬತ್ತು, ತೊಂಬತ್ತೆಂಟು, ಅದರಲ್ಲೂ ಕೂಡ ಇಂಗ್ಲಿಷ್ ಭಾಷೆಯಲ್ಲಿ ಕನ್ನಡ ಮಾಧ್ಯಮದ ಮಕ್ಕಳು ಇಂಗ್ಲಿಷ್ ಭಾಷೆಯಲ್ಲಿ ನೂರಕ್ಕೆ ನೂರನ್ನು ಪಡೆದಿರುವಂಥದ್ದು ಒಂದು ರೀತಿಯ ಒಂದು ಇತಿಹಾಸದ ಒಂದು ಸಾಧನೆ ಅಂತಲೇ ಹೇಳ್ಬೋದು. ಅದರಲ್ಲೂ ಯ ತುಂಬ ಆರ್ಥಿಕವಾಗಿ ಹಿಂದುಳಿದ ಒಂದು ಕುಟುಂಬದಿಂದ ಬಂದಿರುವಂಥ ಮಕ್ಕಳು ಯಾವುದೇ ವಿಶೇಷವಾದಂಥ ಸೌಲಭ್ಯಗಳಿಲ್ಲದೆ, ಯಾವುದೇ ಒಂದು ಟ್ಯೂಷನ್ಗೆ ಹೋಗದೆ, ಯಾವುದೇ ರೀತಿಯ ಒಂದು ಸೌಲಭ್ಯವನ್ನ ಪಡೆದೆ ನಮ್ಮ ಶಾಲೆಯಲ್ಲೇ ಹೇಳ್ಕೊಡುವಂತಹ ಪಾಠವನ್ನ ಕಲಿತು ಸಾಧನೆಯನ್ನ ಮಾಡಿದರೆ, ಅಂದ್ರೆ ಯಾವ ಒಂದು ವ್ಯಕ್ತಿಗೆ, ಯಾವುದೋ ಒಂದು ಮಗುವಿಗೆ ತಾನು ತಾನು ಸಾಧನೆ ಮಾಡಬೇಕು, ಏನಾದ್ರು ಒಂದು ಅಚೀವ್ ಮಾಡಬೇಕು ಅನ್ನುವಂತಹ ಹಂಬಲ ಇದ್ದು ಕಠಿಣ ಪರಿಶ್ರಮವನ್ನ ಹಾಕಿ ತನ್ನ ಗುರಿಯನ್ನ ಮುಟ್ಟೋದಕ್ಕೆ ಯಾರು ಶ್ರಮ ಪಡ್ತಾರೆ ಅವರು ಖಂಡಿತವಾಗಿ ಸಾಧನೆಯನ್ನ ಮಾಡ್ತಾರೆ ಅನ್ನೋದಕ್ಕೆ ನಮ್ಮ ಮಕ್ಕಳೇ ಸಾಕ್ಷಿಯಾಗಿದ್ದಾರೆ. ಹಾಗಾಗಿ ನಾನು ಕೂಡ ಒಬ್ಬ ಕನ್ನಡ ಮಾಧ್ಯಮದಲ್ಲಿ ಓದಿರುವಂತಹ ವಿದ್ಯಾರ್ಥಿನಿ ಅಂತ ಹೇಳೋದಕ್ಕೆ ನನಗೆ ಬಹಳ ಹೆಮ್ಮೆ ಇದೆ. ಯಾರು ನಮ್ಮ ಭಾಷೆಯನ್ನ ಅವಮಾನ ಮಾಡಿದ್ರೆ ಅಂಥದನ್ನ ಖಂಡಿಸ್ಬೇಕು. ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ನಮ್ಮ ಭಾಷೆಯ ಮಹತ್ವವನ್ನು ತಿಳಿಸ್ಬೇಕು, ಕನ್ನಡ ಭಾಷೆಯಲ್ಲೇ ಮಾತಾಡಬೇಕು, ಜೊತೆಗೆ ನಮ್ಮ ಭಾಷೆಯನ್ನ ಬೇರೆಯವ್ರಿಗೂ ಕೂಡ ಕಲಿಸುವಂಥದ್ದಾಗಬೇಕು. ಒಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕನ್ನಡಿಗರಾಗಿ ನಮ್ಮ ಭಾಷೆಯ ಒಂದು ಮೌಲ್ಯವನ್ನು ಹೆಚ್ಚಿಸುವಂಥ ನಿಟ್ಟಲ್ಲಿ ಅನೇಕ ಕಾರ್ಯಚಟುವಟಿಕೆಗಳನ್ನ ಮಾಡಬೇಕು. ಜೊತೆಗೆ ಯಾರು ನಮ್ಮ ಕನ್ನಡವನ್ನ ಮಾತಾಡೋದಿಲ್ಲ ಅಂದರೆ ಕನ್ನಡವನ್ನ ಮಾತಾಡುವಂಥದ್ದು ಕೂಡ ನಾವು ತಿಳಿಸ್ಕೊಡ್ಬೇಕು, ಕಲಿಸ್ಬೇಕು ಅನ್ನುವಂತಹ ಮನವಿಯನ್ನ ಮಾಡ್ತೀವಿ. ಕನ್ನಡವನ್ನ ಉಳಿಸಿ, ಕನ್ನಡವನ್ನ ಬೆಳೆಸಿ ಅನ್ನುವಂಥದ್ದನ್ನ ನಾವು ಮನಸಾರೆ ಮಾಡಬೇಕು ಅನ್ನುವಂತಹ ಒಂದು ಮನವಿಯನ್ನ ಮಾಡ್ತೀನಿ. ಧನ್ಯವಾದಗಳು.